ಇರುತ್ತೆ. ಹ್ಯೂಮರಸ್ ಒಂದು ಕಾಮಿಡಿಯ ಮೂಲಕ ಪ್ರಾರಂಭವಾಗುವಂತಹ ಈ ಒಂದು ಟ್ರೇಲರ್ ಕೊನೆಯದಾಗಿ ಎಲ್ಲರಿಗೂ ಕೂಡ ಭಾವನಾತ್ಮಕವಾಗಿ ಟಚ್ ಆಗುತ್ತೆ, ಸಮೀಪವಾಗುತ್ತೆ. ಹಾಗಾದ್ರೆ ಏನು ಪಪ್ಪಿ ಸಿನಿಮಾ ಏನನ್ನ ಹೇಳೋಕ್ ಹೊರಟಿದೆ ಅನ್ನೋದ್ರ ಬಗ್ಗೆ ಚಿತ್ರತಂಡ ನಿಮ್ಮೊಂದಿಗೆ ಮಾತನಾಡ್ತಾರೆ. ಎಸ್
ಮೇಡಮ್, ಸ್ವಲ್ಪ ಹಿಂದೆ ಹೋಗಿ, ಲೈಟ್ ಬರ್ತಾರ ಫೇಸ್ಗೆ.
ಹಲೋ, ಎಲ್ರಿಗೂ ನಮಸ್ಕಾರ.
ಸರ್, ಕುತ್ಕೊಂಬೇಡಿ ಸರ್. ಯಾ,
ಎಲ್ರಿಗೂ ನಮಸ್ಕಾರ ಅಣ್ಣ. ಪಪ್ಪಿ ನೀವು ನೋಡ್ದಂಗೆ ಗೊತ್ತಾಗಿದೆ, ಪಪ್ಪಿ ಸುಮಾರು ಒಂದು ಆರ್ಗಾನಿಕ್ ಆಗಿ ರೀಚ್ ಆಗಿದೆ. ಅದನ್ನ ಏನು ಬೂಸ್ಟ್ ಗಿಸ್ಟ್ ಏನಿಲ್ಲ, ಎಲ್ಲರೂ ಮೆಚ್ಕೊಂಡಿದ್ದಾರೆ. ಅದೇ ಒಂದು ಒಂದು ದೊಡ್ಡ ಖುಷಿ. ಫಸ್ಟು ಟ್ರೈಲರ್ ರಿಲೀಸ್ ಆದ ಮರುದಿನ ಒಂದು ಫೋನ್ ಕಾಲ್ ಬರುತ್ತೆ. ಪ್ರತಿ ಈ ಥರ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ರಿಲೀಸ್ ಆದಾಗೆಲ್ಲ ಒಂದು ಇಂಡಸ್ಟ್ರಿಗೆ ಒಂದು ಫೋನ್ ಕಾಲ್ ಬರ್ತಿತ್ತು, ಅದು ಅಪ್ಪು ಸರ್ದು. ಬಟ್ ನಮಗೆ ಆ ಅದೃಷ್ಟ ಇಲ್ಲ. ಬಟ್ ಆದರೂ ಒಂದು ಫೋನ್ ಕಾಲ್ ಬರ್ತತೆ. ಸಿನಿಮಾ ಟ್ರೈಲರ್ ರಿಲೀಸ್ ಆದ ಸಂಜೆ ಒಂದು ಫೋನ್ ಕಾಲ್ ಬರ್ತತೆ, ಅದು ಧ್ರುವಣ್ಣವ್ರ ಕಡೆಯಿಂದ. ಬರೇ ಬರೋದಲ್ಲ, ಅಂದರೆ ಆ ಸಿನಿಮಾ ಟ್ರೈಲರ್ ನೋಡಿ, ಸೊ ನಿನಗೇನು ಸಾಥ್ ಬೇಕು ನಾನು ಕೊಡ್ತೀನಿ, ನಿಮ್ಮಂಥ ಟ್ಯಾಲೆಂಟ್ಗಳು ಉತ್ತರ ಕರ್ನಾಟಕದಿಂದ ಎಲ್ಲ ಬರಬೇಕು, ಸೊ ಒಂದು ಸಿನಿಮಾ ಇಂಡಸ್ಟ್ರಿಗೆ ನೀವೆಲ್ಲ ಒಂದು ಎನರ್ಜಿ ಅಂತ ಒಂದು ಎನರ್ಜಿ ತುಂಬಿದ್ದು ಅದು ಧ್ರುವಣ್ಣ. ಅಣ್ಣ, ತುಂಬ ತುಂಬ thanks. ಹಾಗೆ ಈ ಸಿನಿಮಾ ಬಗ್ಗೆ ವಿನಯ್ ರಾಜ್ಕುಮಾರ್ ಅವರು, ರಮ್ಯಾ ಮೇಡಮ್ ಅವರು, ಸೊ ಆಮೇಲೆ ರಾಣಾ ದಗ್ಗುಬಾಟಿ ಅವ್ರದ್ದು ಅದು ತೆಲುಗು ರೈಟ್ಸ್ ನಿಮ್ಗೆ ಗೊತ್ತಿದ್ದಂಗೆ ನಡೀತಾ ಇದೆ ಇನ್ನೂ ಮಾತುಕತೆ. ಸೊ ಆಮೇಲೆ ರಾಜ್ ಬಿ ಶೆಟ್ಟಿ ಅವರು ಮೊನ್ನೆ ಕಾಲ್ ಮಾಡಿ ಮಾತಾಡಿದ್ರು, ತುಂಬ ಚೆನ್ನಾಗಿದೆ, ಏನು ಹೆಲ್ಪ್ ಬೇಕು ಕನ್ನಡ ಇಂಡಸ್ಟ್ರಿಗಿಂತ ಟ್ಯಾಲೆಂಟೆಡ್ ಬೇಕು, ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದಿಂದ ನೀವು ಬರಬೇಕು, ಈ ಥರ ಒಂದು ಇಂಡಸ್ಟ್ರಿಗೆ ಎಲ್ಲ ಥರದ ಲ್ಯಾಂಗ್ವೇಜ್ ಬೇಕು, ತುಂಬ ಚೆನ್ನಾಗಿ ಮಾಡಿದ್ರ ಅಂತ ಎಲ್ಲ ಒಂದು ವಿಶ್ ಮಾಡ್ತಾ ಇದ್ದಾರೆ. ಇಂಡಸ್ಟ್ರಿ ಕಡೆಯಿಂದ ಎಲ್ಲ ಒಂದು ಪಾಸಿಟಿವ್ ನಮಗೆ ಸಿಗ್ತಾ ಇದೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you sir. ಅದೇ ಸಿನಿಮಾ ಇದಾದಮೇಲೆ ಫಸ್ಟ್ ಒಂದು ಫೋನ್ ಕಾಲ್ ಬರ್ತೈತೆ, ಟ್ರೈಲರ್ ಎಲ್ಲ ನೋಡ್ತಾರೆ KRG Yogi sir. ಆಮೇಲೆ ಸರ್ ಬಂದ್ಬಿಟ್ಟು ಸಿನಿಮಾ ನೋಡಿ ತುಂಬ ಖುಷಿಪಟ್ಟು, ಸೊ ಅದು ಏನಾಗುತ್ತೆ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ತೀನಿ ಅಂತ ಇದು ಮಾಡಿದರೆ. Thank you Yogi sir, KRG ಸ್ಟುಡಿಯೋಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ಸಿನಿಮಾದ ನಿರ್ಮಾಪ ಕ್ವಶನ್ ಕೇಳೋದಾದ್ರೆ ಕೇಳ್ಬೋದು, ಇಲ್ಲ ಎಂಡಲ್ಲಾದ್ರೂ.
ಮಾತಾಡಿ ಆದ್ಮೇಲೆ ಕೇಳ್ತೀರಾ? ಓಕೆ, ನಿರ್ಮಾಪಕರು ಅಂದಪ್ಪ.
ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ಈ ಪಪ್ಪಿ ಮೂವಿ ನಾನು ಮಾಡ್ತೀನಿ ಅಂತ ಅನ್ಕೊಂಡಿದ್ದೇ ಇಲ್ಲ. ಯಾಕಂದರೆ ನಾ ಈ ಇಂಡಸ್ಟ್ರಿಯಲ್ಲಿ ನನಗೆ ಇಂಡಸ್ಟ್ರಿ ಬಗ್ಗೆ ಏನೂ ಗೊತ್ತೇ ಇಲ್ಲ. ಹಾಗೆ ನಾನು ಒಂದು ಕ್ಯಾಮ್ರಾ ತೊಗೋಬೇಕು ಅನ್ನೋದೊಂದು FX6 ಹಿಂಗೆ ಕ್ಯಾಮ್ರಾ ತೊಗೊಳೋದೊಂದು ಕ್ರೇಜ್ ನನಗೆ. ತೊಗೊಂಡಾಗ ರಾಯರ ಗುಡಿಗೆ ಹೋಗಿದ್ದೆ. ಹೋದಾಗ ರಾಯರಿಗೆ ಕೇಳಿದೆ, ಇದು ಕೊಡ್ಸಿದಿರಿ ಸರ್? ರಾಯರ್ ಕೇಳಿದೆ, ಕೊಡ್ಸಿದಿರಿ, ಇದನ್ನ ಹೆಂಗೆ ಯೂಸ್ ಮಾಡ್ಬೇಕು ಗೊತ್ತಿಲ್ಲ ನನಗೆ ಅಂತಂದಾಗ, ಅದೇ ವೀಕಲ್ಲಿ ಇದೆ ಆಯುಷ್ ಮಲ್ಲಿ ಅವ್ರು ನಂಗೆ ಮೀಟ್ ಆದರು. ಮೀಟ್ ಆಗಿ ಒಂದು ಕತೆ ಇದೆ ಮಾಡೋಣ ಅಂತಂದ್ರು. ಏನೋ ಗೊತ್ತಿಲ್ಲ, ರಾಯರು ಈ ಲೆವೆಲ್ ಈ ಸ್ಟೇಜ್ ಮೇಲೆ ನಮ್ಮ ಧ್ರುವ ಅಣ್ಣನ ಮುಂದೆ ಕುಂತಿದ್ದಾರೆ ಅಂತಂದ್ರೆ ರಾಯರದು ನಿಜವಾಗ್ಲೂ ಅವ್ರದ್ದೊಂದು ಆಶೀರ್ವಾದ. ಆದ್ರೆ ಧ್ರುವ ಅಣ್ಣ ಅಂತೂ ನಿಜವಾಗ್ಲೂ ಅದು ಏನ್ ಟ್ರೇಲರ್ನಿಂದ ನಮ್ಗೆ ಸಪೋರ್ಟಿವ್ ಮಾಡ್ಕೊಂಡ್ ಬಂದು ಇವಾಗ್ಲೂ ನಾನು ಇದ್ದೀನಿ, ನೀವೇನಾದ್ರೂ ಮಾಡಿ ಅನ್ನೋ ಲೆವೆಲ್ ಮಾತಾಡ್ತಿದ್ದಾರೆ. ಬಹಳ ಖುಷಿ ಆಗುತ್ತೆ. ಧನ್ಯವಾದಗಳು ಅಣ್ಣ. ನಿಮ್ಮ ಋಣ ಏನೋ ನಮ್ ನಿಜವಾಗ್ಲೂ ನಿಮ್ ಋಣ ಇದೆ. ಅದೇ ರೀತಿ ನಮ್ಮ KRG ಅವರು ಅವ್ರು ಕರೆದು ಅವರು ಮೂವಿ ನೋಡಿದರು, ಚೆನ್ನಾಗಿ ಇಷ್ಟಪಟ್ಟು ಅವರು ಇದರಲ್ಲಿ ಹಾಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೂ thank you ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಧ್ರುವ.
ಓಕೆ, ಕಲಾವಿದ್ರು ದುರ್ಗಪ್ಪ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಮಗ ದುರ್ಗಪ್ಪ ಕಂಬಳಿ ಮಾತಾಡ್ತಿರೋದು. ನಾವು ಚಿಕ್ಕ ವಯಸ್ಸಲ್ಲಿದ್ದ ಕುರಿ ಕಾಯ್ಕೊಂತ ಬಂದು ಆಮ್ಯಾಗ ನೆಕ್ಸ್ಟು ಕಮತ ಮಾಡ್ಬೇಕಂತ ನಾವು ಒಂದು ಎರಡು ಎತ್ತು ತಗೊಂಡು ಒಕ್ಕಲ್ತನ ಮಾಡೋಂಥ ಕಲಾವಿದರು. ಅದರ್ಲಿಂದ ಭಜನೆ ಮಾಡೋರು ನೋಡಿ ಭಜನೆ ಮಾಡಿದ್ವಿ, ನಾಟಕ ಆಡ್ಕೊಂತ ಬರ್ತಾ ಬರ್ತಾ ನಾವು ಏನೋ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಕಿರುಚಿತ್ರಗಳನ್ನು ಮಾಡ್ತಿದ್ವಿ. ದೊಡ್ಡ ಸ್ಟೇಜಿನ ಮೇಲೆ ದೊಡ್ಡ ಹೀರೋಗಳು ಎಲ್ಲಿ ನೋಡ್ಬೇಕಂತ ದೊಡ್ಡ ಆಸೆ ಇಟ್ಕೊಂಡಿದ್ವಿ. ಆದ್ರೆ ನಮ್ಮಂಥ ಬಡವರಿಗೆ ಅಂತ ಆಸೆಯನ್ನು ನೆರವೇರ್ತಾ ಇದ್ವಿ. ಈ ಪಪ್ಪಿ ಚಿತ್ರದಿಂದ ನಮಗೆ ಮಲ್ಲಿ ಸರ್ ಫೋನ್ ಮಾಡಿ ನಮ್ಮ ಗೋಕುಲ್ ರಾಜ ಅಣ್ಣವರು ಕೂಡ ಇಲ್ಲಿ ಕಳಿಸಿದರು. ಈ ಕಿರುಚಿತ್ರ ಈ ದೊಡ್ಡ ಸಿನಿಮಾಲಿಂದ ನಮಗೆ dhruva sarja ಅಣ್ಣವ್ರದ್ದು ಆಶೀರ್ವಾದ ಸಿಕ್ತಿ. ಇಂಥ ದೊಡ್ಡ ಕಲಾವಿದರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಇನ್ನು ಮುಂದೆ ನಮ್ಮ ಪಪ್ಪಿ ಸಿನಿಮಾ ಸಕ್ಸಸ್ ಆಗುತ್ತಂತ ನಾನು ಅನ್ಕೊಂಡಿರ್ತೀನಿ.
ಸೊ ಇವರು ಒಂದು ಅದ್ಭುತ ಪ್ರತಿಭೆ ಅಂತ ಹೇಳ್ಬೋದು. ಇವಾಗ ಏನು ನೀವು ಕಾಲು ಕೆಟ್ಟೈತಪ್ಪ ನಿಮ್ಮ ತಲೆ ಕೆಟ್ಟೈತೆ ಅಂತ ಒಂದು ಏನು ಸಾಂಗ್ ಇದ್ದಿದ್ರಲ್ಲ, ಅದ್ರದ್ದು ಮೂಲ ಕಾರ್ಯಕರ್ತರು ಅವರೇನೆ. ಸೊ ಆ ಲಿರಿಕ್ಕು ಈಗಿನ ಟ್ರೆಂಡಿಗೆ ಯಾವ ಥರ ಬೇಕು, ಆಮೇಲೆ ಟ್ಯೂನ್ ಎಲ್ಲ ರೆಡಿ ಮಾಡಿದಂಥ ಅದ್ಭುತ ಗಾಯಕರು. ಅವ್ರಿಗೆ ನಮಗೆ ಸಿಕ್ಕಿದ್ದೇ ಪುಣ್ಯ. ಅದು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ. ಅವ್ರಿಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ ಅಣ್ಣ.
ಎಲ್ಲರಿಗೂ ಕಲಾವಿದರ ಪರವಾಗಿ ನಮಸ್ಕಾರಗಳು. ಮತ್ತು ನಮ್ಮ ಅಣ್ಣವರಿಗೆ, dhruva sarja ಅಣ್ಣವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ತಮ್ಮೆಲ್ಲರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ, ನಾವು ಮೂಲತಃ ಹಳ್ಳಿಯಿಂದ ಬಂದಿರತಕ್ಕಂಥವ್ರು. ಡೊಳ್ಳಿನ ಪದ, ಭಜನಿ ಪದ, ಗೀಗಿ ಪದ, ಹಂತಿ ಪದ, ಲಾವಣಿ ಪದ, ಸೋಬಾನ ಪದ, ಹೀಗೆ ಹಲವಾರು ಹಾಡುಗಳನ್ನು ರಚನೆ ಮಾಡ್ಕೊತ ಡೊಳ್ಳಿನ ಪದಗಳನ್ನು ಹಾಡುವಂಥ ರೀತಿಯ ಸಮಯದಲ್ಲಿ ಇವತ್ತಿನ ಟ್ರೆಂಡಿಂಗ್ ಒಂದು ವಿಷಯಗಳನ್ನು ಈ ಹಾಡಿನೊಳಗೆ ಅಳವಡಿಸಿಕೊಂಡು ನಮ್ಮ ಹಳ್ಳಿಗಳಲ್ಲಿ ನಡೀತಕ್ಕಂಥ ವಿಷಯಗಳನ್ನು, ಜನರ ಮಧ್ಯದಲ್ಲಿ ಆಡುವಂಥ ಭಾಷೆಗಳನ್ನು ಹಾಡಿನೊಳಗೆ ಅಳವಡಿಸಿಕೊಂಡು ಹಾಡೋದ್ರಿಂದ ಹಳ್ಳಿ ಒಳಗೆ ಮತ್ತು ಸಿಟಿ ಒಳಗೆ ಕೂಡ ಈ ಹಾಡನ್ನು ಕೇಳಲಿಕ್ಕೆ ಭಾಳಷ್ಟು ಮಂದಿ ಕೇಳಿ ನಮಗೆಲ್ಲ ಆಶೀರ್ವಾದ ಮಾಡ್ಯಾರ. ಈ ಹಾಡನ್ನು ಕೇಳಿ ನಮ್ಮ ಮಲ್ಲಿ ಸರ್ ಅವರು ಫೋನ್ ಮಾಡಿ, ಇಲ್ಲ ಈ ಹಾಡಿನ ಈ ನಮ್ಮ ಸಿನಿಮಾದೊಳಗೆ ಈ ಹಾಡು ಹಾಡ್ಬೇಕಂತಂದಾಗ, ಆಯ್ತು ಸರ್, ನಾ ಯಾವತ್ತು ಬಂದು ನೀವು ಯಾವಾಗ ಕರಿತೀರ ಅವಾಗ ಬಂದು ಹಾಡ್ತೀನಿ ಅಂತ ಹೇಳಿ ಒಮ್ಮೆ ಬಂದು ಬೆಂಗಳೂರು ಕರೆಸಿ ಹಾಡಿಸಿದ್ರು ಸರ್. ಹಾಡಿದೆ. ಈಗ ಭಾಳಷ್ಟು ಜನ ಫೋನ್ ಮಾಡಾಕತ್ತಾರ ನನಗೆ, ಈ ಸಾಹಿತ್ಯದಲ್ಲಿ ಏನೋ ಒಂದು ಅದ್ಭುತ ಶಕ್ತಿ ಐತಿ ಅಂತೇಳಿ ನನಗೆ ಪ್ರೋತ್ಸಾಹ ನೀಡ್ಯಾರ. ತಾವೆಲ್ಲರೂ ಕೂಡ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ನಮ್ಮಂಥ ಕಲಾವಿದರ ಮ್ಯಾಗ ಪ್ರೋತ್ಸಾಹ ಮತ್ತು ಆಶೀರ್ವಾದ ಇಟ್ಟರೆ ಇನ್ನೂ ಇಂಥ ಹಲವಾರು ಹಾಡುಗಳನ್ನು ಬರಲಿಕ್ಕೆ ನಮಗೆ ಶಕ್ತಿ ಬರ್ತೈತೆ ಅನ್ನುವಂಥದ್ದನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ ತಮ್ಮೆಲ್ಲರಿಗೂ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನನ್ನ ಕಲಾವಿದನ ಪರ, ನಮ್ಮ ಕಲಾ ತಂಡದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಸರ್.
ಎಲ್ಲರಿಗೂ ನಮಸ್ಕಾರ. ಪಹಲ್ಗಾಮಲ್ಲಿ ನಡೆದಂಥ ಉಗ್ರವಾದಿ ಅಟ್ಯಾಕಲ್ಲಿ ಜೀವ ಬಿಟ್ಟಂಥ ನಮ್ಮ ಎಲ್ಲ ಭಾರತೀಯರಿಗೆ ನನ್ನ ಹೃದಯಪೂರ್ವಕ ಶ್ರದ್ಧಾಂಜಲಿಗಳು. ಅವರಿಗೆ, ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ. ಮತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ನಮ್ಮ dhruva sarja ಸರ್ಗೆ ವೆರಿ ವಾರ್ಮ್ welcome sir. ಮತ್ತು ಈ ಸಿನಿಮಾವನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿರುವಂಥ KRG studios ಅವ್ರಿಗೆ ತುಂಬ ಧನ್ಯವಾದಗಳು. ಸೊ ಈ ಸಿನಿಮಾದ್ದು ಫಸ್ಟ್ ಟೈಮ್ ನನ್ನ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಬೇಕು ಅಂತ ಹೇಳಿ, ಸೊ ಒಂದ್ಸ ಎಡಿಟ್ ಎಲ್ಲ ಆದಮೇಲೆ ಒಂದ್ಸಲಿ ಸಿನಿಮಾ ನೋಡಿ ಅಂತಂದ್ರು. ಸೊ ನಾನು ಓಕೆ, ನಾನು ಒಬ್ಬನೇ ನೋಡ್ತೀನಿ ಸರ್ ಸಿನಿಮಾ ಅಂತ ಹೇಳಿ ನಾನು ಡೈರೆಕ್ಟರ್ ಸರ್ಗೆ ಹೇಳಿದಾಗ, ಓಕೆ ರಾತ್ರಿ ನೋಡ್ತಾ ಇದ್ದೀನಿ ಸಿನಿಮಾನ, ಹೋಗ್ತಾ ಇದೆ ಸ್ಟಾರ್ಟಿಂಗ್ ಹೋಗಿ ಅದು ಯಾವ ಪಾಯಿಂಟಿಗೆ ತಲುಪ್ತು ಅಂತಂದರೆ ರಿಪೀಟೆಡ್ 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 ಆಗಿ ನೋಡ್ತಾ ಇದ್ದೀನಿ ಸೀನ್ಸ್ನ, ಅಷ್ಟು ನಗು ಬರ್ತಾ ಇದೆ. 2 ಅವರ್ಸ್ ಸಿನಿಮಾನ ಆಲ್ಮೋಸ್ಟ್ ಒಂದು 3-3.5 ಅವರ್ಸ್ ನೋಡಿದ್ದೀನಿ, ರಿಪೀಟೆಡ್ ಮೋಡಲ್ ನೋಡಿದ್ದೀನಿ. ಸೊ ಬೆಳಿಗ್ಗೆ ಸರ್, ಎಡಿಟರ್ ಸರ್ ಮತ್ತು ಡೈರೆಕ್ಟರ್ ಸರ್ ಇಬ್ಬರು ಬಂದಾಗ ನಾನು ಹೇಳಿದೆ, ಸರ್ ಸಿನಿಮಾ ಸೂಪರ್ ಆಗಿದೆ, this is going to be a hit 100%, ತುಂಬ ಚೆನ್ನಾಗಿ ಓಡುತ್ತೆ ಇದು, ಯೋಚನೆ ಮಾಡಬೇಡಿ, ಇದನ್ನು ಖಂಡಿತ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಅದನ್ನು ಸಕ್ಸಸ್ ಮಾಡೋಣಂತೆ ಅಂತ ಹೇಳಿ. So we started working and ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಇಷ್ಟೊತ್ತಿಗೆ ನಾವು ಆಗಲೇ ಒಂದೊಂದು 70-80 ಸಲ ಸಿನಿಮಾ ನೋಡ್ಬಿಟ್ಟಿದ್ದೀವಿ. ಫಸ್ಟ್ ಡೇಯಿಂದ ಫೈನಲ್ DTS ವರ್ಗೂ ಕೂಡ ಎಲ್ರಿಗೂ ಗೊತ್ತಿರೋ ವಿಷಯನೇ. ಸೊ ಬಟ್ ಸ್ಟಿಲ್ ಅದು ನಮ್ಗೆ ಯಾವತ್ತೂ ಬೋರ್ ಅನ್ಸೇ ಇಲ್ಲ. ಆ್ಯಂಡ್ ಸಿನಿಮಾ ಎಷ್ಟು ಸ್ಪೀಡಾಗಿ ಹೋಗುತ್ತೆ, ಅದು ಮುಗಿಯೋವರೆಗೂ ನಮಗೆ ಅದೇನು ಫೀಲೇ ಆಗಲ್ಲ, ಬೋರ್ ಆಗ್ತಾ ಇದೆ, ಲ್ಯಾಗ್ ಆಗ್ತದೆ, ಎಷ್ಟು ಸಲ ನೋಡೋದು ನೋಡೋದಪ್ಪ ಅಂತ ಹೇಳಿ. ಎವ್ರಿ ಟೈಮ್ ನೋಡಿದಾಗಲೂ ಕೂಡ ಅಷ್ಟೇ ಎಂಜಾಯ್ ಮಾಡಿದ್ದೀವಿ.
ಆ್ಯಂಡ್ I hope ಎಲ್ಲರೂ ಅಷ್ಟೇ ಎಂಜಾಯ್ ಮಾಡ್ತೀರಾ. ಆ್ಯಂಡ್ ಈ ಆಪರ್ಚುನಿಟಿಗೆ ನಮ್ಮ ಎಡಿಟರ್ ವಿಶ್ವ ಸರ್ಗೆ, ನಮ್ಮ ಡೈರೆಕ್ಟರ್ ಆಯುಷ್ ಮಲ್ಲಿ ಸರ್ಗೆ, ಮತ್ತು ನಮ್ಮ ನಿರ್ಮಾಪಕರಾದಂಥ ಅಂದಪ್ಪ ಸರ್ಗೆ, ಆ್ಯಂಡ್ ಎಲ್ಲ ಕಲಾವಿದರಿಗೂ, ಜಗ್ಗ, ಪರ್ಷ ಮತ್ತು ನಮ್ಮ ಅದೃಷ್ಟ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಆಲ್ the very best ಹೇಳ್ತೀನಿ. ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ ಯಾರ್ಯಾರಿದ್ದಾರೆ, ನಮ್ಮ ಮ್ಯಾನ್ಲಿಯೋ ಸ್ಟುಡಿಯೋಸ್, ನಮ್ಮ ಪ್ರಣವ್ ಸರ್, ಪ್ರಣವ್ ಸೂರ್ಯ ಸರ್ ಇಲ್ಲೇ ಇದ್ದಾರೆ, ಆ್ಯಂಡ್ ಪ್ರವೀಣ್ ಲಕ್ಷ್ ಸರ್, ಕಮಲ್, ಪ್ರತಿಯೊಬ್ಬರೂ ಇದಕ್ಕೆ ಇದನ್ನ ಈ ಸಿನಿಮಾಗೋಸ್ಕರ ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ಕೂಡ ತುಂಬ ಆಲ್ the best and ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಗದೀಶ್ ಅಂತ. 11ನೇ ಮಗ ನಾನು. ರಿಯಲ್. ನಾ ಫಸ್ಟು ರೀಲ್ಸ್ ಮಾಡಾಕ್ತಿದ್ನಿ ರೀ. ರೀಲ್ಸ್ ಮಾಡೋದು ಇವ್ರು ಆಯುಷ್ ಮಲ್ಲಿ ಸರ್ ನೋಡಿ ನಮ್ಮ ಬೀರಪ್ಪನ ಫೋನ್ ಹಚ್ಚಿ ನಮ್ಮ ಇವ್ ನಿಮ್ಮ ತಮ್ಮನ ಕಳಿಸ್ಕೊಡ್ರಿ, ಒಂದು ಪಿಕ್ಚರ್ ಐತಿ ಮಾಡಿ ಕಳಿಸ್ಕೊಡ್ತೀವಿ ಅಂತಂದು ಹೇಳಿ, ಹೇಳ್ರಿ ಹಂಗೆ ಬರಲ್ರಿ ಅದು ಅಂತಂದು ಹೇಳೋದು. ಹೇಳಿಂದ ಇವ್ರು ಆಯುಷ್ ಮಲ್ಲಿ ಸರು ನಮ್ಮ ಊರಿಗೆ ಬಂದು ನಮ್ಮ ಅಪ್ಪನವ್ರಿಗೆಲ್ಲರಿಗೆ ಹೇಳಿ ಸಿನಿಮಾದ ಕತೆ ಒಟ್ಟು ಹೇಳಿ ಒಪ್ಪಿಸಿ ಬಂದಾರ್ರಿ. ನಮ್ಮದು ಕೊಪ್ಪಳ ರೀ, ಕೊಪ್ಪಳ ಹತ್ರ ಆಲ್ವರ್ತಿ.
ಫಿಲ್ಮ್ ಬಗ್ಗೆ ಹೇಳು. ಫಿಲ್ಮಲ್ಲಿ ಆಕ್ಟ್ ಮಾಡುವಾಗ ಹೇಗೆ ಸರ್ ಎಲ್ಲ ಹೇಳ್ಕೊಡ್ತಿದ್ರಾ? ಏನ್ ನಿಂಗೆ ಖುಷಿ ಆಯ್ತಾ, ಏನಾಯ್ತು?
ನಾಯಿ ಜೊತೆ ನಿಂದು ಅನುಭವ ಹೇಗಿತ್ತು ಪಪ್ಪಿ ಜೊತೆ?
ಪಪ್ಪಿ ನಮ್ಮ ಫಸ್ಟ್ ನೈಟ್ ತಂದಾಗ ಅದು ಪಪ್ಪಿ ನಮ್ಮನ್ನು ಒಟ್ಟ ಹಚ್ಕೊಂತಿದ್ದಿಲ್ಲ. ನಾವು ಎತ್ತಾಗ ಹೋದ್ರೆ ನಮ್ಮಿಂದ ಬರ್ತಿದ್ದಿಲ್ಲ. ಒಳ್ಳೆ ಹಂಗ ಒಂದೆರಡು ದಿನ, ಒಂದು ವಾರ 2 ವಾರ ಬಿಟ್ಟಾಗ ನಾವು ಹೊರಗೆ ಕರ್ಕೊಂಡು ಹೋಗೋದು, ಆಟ ಆಡ್ಸೋದು, ಊಟ ಹಾಕೋದು ಎಲ್ಲ ನಾವು ಮಾಡ್ತಿದ್ವಿ. ಅವಾಗ್ಲಿದ್ದ ನಾವೆಲ್ಲಿ ಹೋದ್ರೆ ಅಲ್ಲೇ ಬರ್ತೈತಿ ರೀ ಅದು. ನಮ್ಮ ಮುಂದೆ ನಾವೆಲ್ಲಿ ಮಕ್ಕಂದ್ರೆ ಅಲ್ಲೇ ಮಕ್ಕಂತೈತಿ. ಹಾಂ.